Swayam Times ಬಂಧುಗಳೇ, ನಾನು ವಸಂತ್ ಕುಮಾರ್. ಕಳೆದ ಒಂದು ವಾರದ ಹಿಂದೆ ಉಡುಪಿ ಜಿಲ್ಲಾ ಮಟ್ಟದಲ್ಲಿ ಬಿ ಜೆ ಪಿ ಪಕ್ಷದಲ್ಲಿ ಒಂದು ದೊಡ್ಡ ಬೆಳವಣಿಗೆ ನಡೆದಿತ್ತು. ಏನು ಅಂತ ಕೇಳಿದರೆ, ಉಡುಪಿ ಜಿಲ್ಲಾ ಬಿ ಜೆ ಪಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಉದಯ ಕೋಟ್ಯಾನ್ರನ್ನು ಪಕ್ಷದಿಂದಲೇ ಕಿತ್ತೆಸೆಯಲಾಗಿತ್ತು. ಅವರಿಗೆ ಶೋಕಾಸ್ ನೋಟಿಸ್ ಕೊಡದೆ ಅವರನ್ನು ಉಚ್ಚಾಟನೆ ಮಾಡಲಾಗಿತ್ತು ಹೇಳುವ ಒಂದು ಪ್ರಸ್ತಾಪ ಕೇಳಿ ಬಂದಿದೆ. ಈಗ ಅದರ ಜೊತೆಗೆ ಉದಯ ಕೋಟ್ಯಾನ್ರ ಬಗ್ಗೆ ನಾವು ಹೇಳಲಿಕ್ಕೆ ಹೊರಟ್ರೆ, ಅವರು ಕಳೆದ ಮೂವತ್ತು ವರ್ಷಗಳಿಂದ ಕೂಡ karkala ಬಿ ಜೆ ಪಿಯಲ್ಲಿ ಸಕ್ರಿಯರಾಗಿದ್ದವರು. ಕಾರ್ಕಳದಲ್ಲಿ ತಾಲೂಕು ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿ ಕೊನೆಗೆ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸಿದರು. ಅದರ ಜೊತೆಗೆ ಮಿಯಾರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ, ಜೊತೆಗೆ ಬಜಗೋಳಿ ಜಿಲ್ಲಾ ಪಂಚಾಯತ್ ಕ್ಷೇತ್ರ, ಹೀಗೆ ಎರಡೂ ಕ್ಷೇತ್ರಗಳಲ್ಲಿ ಕೂಡ ಅವರು ಬಿ ಜೆ ಪಿಯನ್ನು ಮುನ್ನಡೆಸಿ ಅವರು ವಿಜಯದತ್ತ ಸಾಗಿದ್ದಾರೆ. ಈಗ ಪ್ರಶ್ನೆ ಉದ್ಭವಿಸಿದ್ದು ಒಂದೇ, ಯಾಕಂದರೆ ಓರ್ವ ಹಿರಿಯ ಸಕ್ರಿಯ ಕಾರ್ಯಕರ್ತನನ್ನು ಬಿ ಜೆ ಪಿಯಿಂದ ಕಿತ್ತೆಸೆಯುವುದು ಸರಿಯಾ ಹೇಳುವ ಒಂದು ಪ್ರಸ್ತಾಪ ಬಿ ಜೆ ಪಿ ಕಾರ್ಯಕರ್ತರಲ್ಲಿ ಎದ್ದಿದೆ. ಈ ಗೊಂದಲಗಳು ಭಾಳಷ್ಟು ಜನ ಮಾತಾಡಿಕೊಳ್ತಾರೆ. ಈಗ ಏನು ಅಂತ ಕೇಳಿದರೆ, ಇದು ಮಾಡಿದ್ದು ಸರಿಯೋ, ಇದರಲ್ಲಿ ವಿಚಾರ ಏನಂತ ಕೇಳಿದರೆ, ಇನ್ನೊಂದು ಕೆ ಎಮ್ ಎಫ್ನ ಚುನಾವಣೆ ಬಂದಿತ್ತು. ಆ ಚುನಾವಣೆಗೆ ನಾವು ಉದಯ ಕೋಟ್ಯಾನ್ರವರು ನಾಮಪತ್ರ ಸಲ್ಲಿಸಿದರು. ಈಗ ಇದನ್ನೇ ಒಂದು ದಾಳವಾಗಿಟ್ಟುಕೊಂಡು ಅವರನ್ನು ಕಿತ್ತೆಸೆಯಲಾಗಿದೆ. ಈಗ ನಾವು ಅವ್ರ ಜೊತೆ ಮಾತಾಡ್ತೇವೆ, ಈ ವಿಚಾರ ಯಾತಕ್ಕಾಗಿ ಆಯಿತು, ಇದು ಪೂರ್ವಯೋಜಿತವೇ ಅಥವಾ ಇದನ್ನು ಏನು ಏನೋ ಉದ್ದೇಶ ಇಟ್ಕೊಂಡು ಅವ್ರನ್ನ ಹೊರಗೆ ಎಸೆಯಲಾಗಿದೆ ಹೇಳುವ ಬಗ್ಗೆ ನಾವು ಇದು ಇವತ್ತು ಮಾಹಿತಿ ಕೊಡ್ತೇವೆ. ಇದು ಇಂದಿನ ಸ್ವಯಂ ಟೈಮ್ಸ್ ವಿಶೇಷ. ಉದಯ ಕೋಟ್ಯಾನ್, ನಮಸ್ಕಾರ.
ನಮಸ್ತೆ.
ನೋಡಿ, ಈಗ ಕಳೆದ ವಾರ ತಮ್ಮನ್ನು ಬಿ ಜೆ ಪಿ ಪಕ್ಷದಿಂದಲೇ ಉಚ್ಚಾಟನೆ ಮಾಡಿದ್ದಾರೆ. ಈಗ ತಾವು ಬಿ ಜೆ ಪಿಯ ಹಿರಿಯವರು, ಸಕ್ರಿಯ ಕಾರ್ಯಕರ್ತರು, ಎರಡು ಅವಧಿಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಹೀಗೆ ಎಲ್ಲ ರಾಜಕೀಯ ಮಗ್ಗಲುಗಳನ್ನು ಕೂಡ ತಾವು ಕಂಡವರು. ಈಗ ಏಕಾಏಕಿ ತಮ್ಮನ್ನು ಉಚ್ಚಾಟನೆ ಮಾಡಿದ್ದು ಯಾತಕ್ಕಾಗಿ?
ಈ ಘಟನೆ ನನಗೆ ಅನಿವಾರ್ಯವಾಗಿದೆ. ಯಾಕಂದರೆ ನಾನು ನಮ್ಮ ಈ ಸಲ ಕೆ ಎಮ್ ಎಫಿನ ಅಂದರೆ ದಕ್ಷಿಣ ಕನ್ನಡ ಹಾಲುತ್ಪಾದಕರ ಒಕ್ಕೂಟದ ಒಂದು ಚುನಾವಣೆ ಬಂದಿತ್ತು. ನಾನು ಇರುವತ್ತೂರಿನ ಒಂದು ಸೊಸೈಟಿಯ ಹಾಲುತ್ಪಾದಕರ ಸೊಸೈಟಿಯ ಅಧ್ಯಕ್ಷನಾಗಿದ್ದೆ. ಹಾಗಾಗಿ ಕಳೆದ ಈ ಹಿಂದೆ ಒಂದು ಐದು ವರ್ಷ ಹಿಂದೆ ನಾನು ಚುನಾವಣೆಯಲ್ಲಿ ನಮ್ಮ ನಮ್ಮ ಪಕ್ಷ ಹಾಗೂ ನಮ್ಮ ಸಹಕಾರ ಭಾರತಿಯಿಂದ ಚುನಾವಣೆಗೆ ನಿಂತು ನಾನು ಐದು ವರ್ಷದ ಅವಧಿಯಲ್ಲಿ ಜಿ ಒಬ್ಬ ನಿರ್ದೇಶಕನಾಗಿ ಕೆ ಎಮ್ ಎಫಿನ ಒಕ್ಕೂಟದ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೇನೆ. ಆನಂತರ ಮಧ್ಯೆ ನಮಗೆ ಒಂದು ನಮ್ಮ ರಾಜೇಂದ್ರ ಕುಮಾರ್ ಮತ್ತು ನಮ್ಮ ಸಹಕಾರ ಭಾರತಿಯವರ ಒಂದು ಒಗ್ಗೂಡಿಕೆಯಿಂದ ಅದು ಕಾಂಪ್ರಮೈಸ್ ಅಂದರೆ ಆಗಿ ನನಗೆ ಆ ಸಂದರ್ಭದಲ್ಲಿ ಸಹ ನಾನು ನಾಮಿನೇಷನ್ ಹಾಕಿದ್ದೆ. ಆಗ ನಮ್ಮ ಪಕ್ಷ ನನಗೆ ಒಂದು ಮಾತು ಕೊಟ್ಟಿತ್ತು, ನೀವು ಈ ಸಲ ನೀವು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದೀರಿ, ಹಾಗಾಗಿ ಈ ಸಲ ನೀವು ಇದನ್ನು ನಾಮಿನೇಷನ್ ಹಿಂಪಡೆಯಬೇಕಂತ. ನಾನು ಆ ನಾಮಿನೇಷನನ್ನು ಹಿಂಪಡೆದೆ. ಆನಂತರ ಈ ಸಲ ನಾನು ಅನಿವಾರ್ಯವಾಗಿ ಪಕ್ಷದ ಒಂದು ಮೀಟಿಂಗಲ್ಲಿ ಹೇಳಿದ್ದೆ, ಅಂದರೆ ನಮ್ಮ ತಾಲೂಕು ಸಮಿತಿಯ ಶಾಸಕರು ಇದ್ದರು, ಎಲ್ಲ ಪದಾಧಿಕಾರಿಗಳಿದ್ದರು, ಈ ಸಲ ನನಗೆ ಒಂದು ಅವಕಾಶ ಮಾಡಿಕೊಡಬೇಕು, ಜಿಲ್ಲಾ ಪಂಚಾಯತಿನ ಅವಧಿ ಸುಮಾರು ಒಂದು ಐದು ವರ್ಷ ಆಗ್ತಾ ಬಂತು, ಇವಾಗ ನಮಗೆ ನಾಲ್ಕು ನಾಲ್ಕೂವರೆ ವರ್ಷ ಆಯಿತು, ನಮಗೊಂದು ಅವಕಾಶ ಕೊಟ್ಟರೆ ನಾನೊಂದು ಈ ಒಂದು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆಗೆ ನಾನು ರೆ ಕೊಡ್ ಸ್ಪರ್ಧೆಗೆ ನಿಲ್ತೇನೆ ಅಂತ ಹೇಳಿದಾಗ ಆಯಿತು ಹಾಕಿ ಅಂತ ನಾಮಿನೇಷನ್ ಆ ಸಂದರ್ಭದಲ್ಲಿ ಆಗಿದೆ. ಆ ನಂತರ ಬೇರೆ ಬೇರೆ ಬೆಳವಣಿಗೆ ಆಯಿತು. ಕಡೆಯ ಗಳಿಗೆಯಲ್ಲಿ ನಮಗೆ ಯಾವಾಗ ನಾಮಿನೇಷನ್ ಹಿಂಪಡೆಯಬೇಕೋ ಆ ದಿವಸ ನಮ್ಮ ಜಿಲ್ಲಾಧ್ಯಕ್ಷರು ನನಗೊಂದು ಫೋನ್ ಕರೆ ಮಾಡಿದರು. ನೀನು ನೀವು ಈ ಒಂದು ಆವತ್ತು ನಾನು ಬೈಂದೂರು ಕಂಬಳದಲ್ಲಿದ್ದೆ, ನಮಗೆ ತುರ್ತಾಗಿ ಬರಲಿಕ್ಕೂ ಆಗಲಿಲ್ಲ, ಮತ್ತು ಎಲ್ಲಿಯೂ ಮೀಟಿಂಗಿಗೆ ನಮಗೆ ಕರೀಲಿಲ್ಲ. ಇಲ್ಲಿ ತಾಲೂಕು ಸಭೆಯಲ್ಲಿಯೂ ಆ ನಾನು ನಾಮಿನೇಷನ್ ಹಾಕಿದ ನಂತರ ನಮ್ಮ ಮಂಡಲದ ಅಧ್ಯಕ್ಷರು ಸಹ ನಮಗೆ ಮೀಟಿಂಗ್ ಕರೆದು ಏನು ಮಾತುಕತೆ ಮಾಡಲಿಲ್ಲ. ಫೋನ್ ಮುಖಾಂತರ ಒಂದು ಸ್ವಲ್ಪ ನಾವು ಆ ದಿವಸ ನನಗೆ ಕಾಲ್ ಮಾಡಿದರು ನಮ್ಮ ಮಂಡಲ ಅಧ್ಯಕ್ಷರು ನವೀನ್ ನಾಯ್ಕ ಅವರು. ಆ ನಂತರ ಜಿಲ್ಲಾ ಅಧ್ಯಕ್ಷರು ಸಹ ಫೋನಲ್ಲಿ ನೀವು ಕುಂದಾಪುರಲ್ಲಿ ಸಿಗುವುದಾದರೆ ಬ ಇರ್ತೇನೆ ಅಂತ ಹೇಳಿದರು. ನಾನು ಹನ್ನೆರಡು ಗಂಟೆಗೆ ಹೋದೆ. ಆವಾಗ ಅವರು ನಾನು ಮದುವೆ ಹೋಗಿದ್ದೇನೆ ಅಂತ ಹೇಳಿದರು. ಅದಕ್ಕೋಸ್ಕರ ನನಗೆ ಮತ್ತೆ ಏನು ಏನು ನಾನು ನಮ್ಮ ಹೈನುಗಾರರ ಬಳಗ ಅಂತ ನಾವು ಒಂದು ಕಮಿಟಿ ಮಾಡಿದ್ವಿ, ಅಂದರೆ ಒಂದು ಗ್ರೂಪಾಗಿ ಮಾಡಿದ್ವಿ ನಾವು ಮೊದಲೇ. ಅದರಲ್ಲಿ ಎಲ್ಲ ಪಕ್ಷದ ಸಹಕಾರ ಭಾರತಿಯವರು, ರವಿರಾಜ್ ಹೆಗ್ಡೆಯವರು ಟಿ ಇದ್ದರು, ಮತ್ತು ಕಿಸಾನ್ ಸಂಘದವರು ಇದ್ದರು, ಮತ್ತು ಬಿ ಜೆ ಪಿಯವರು ಇದ್ದರು. ಎಲ್ಲ ಹಿಂದಿನ ನಮ್ಮ ಜಿಲ್ಲಾ ಪಂಚಾಯತ್ನ ಮಹಿಳಾ ಜಿಲ್ಲಾ ಪಂಚಾಯತ್ ಮೆಂಬರಾದ ಮಮತಾ ಹದ್ದೂರು ಮಮತಾ ಶೆಟ್ಟಿಯವರು ಸಹ ಇದ್ದರು. ಅವರೆಲ್ಲರ ಆ ಒಂದು ಟೀಮ್ ನಾವು ಪಕ್ಷಾತೀತ ನೆಲೆಯಲ್ಲಿ ನಿಲ್ಲುವುದಂತ ನಾವು ಡಿಸೈಡ್ ಮಾಡಿದ್ದೇವೆ ಕಲ ಕೊನೆ ಗಳಿಗೆಯಲ್ಲಿ. ಯಾಕಂದರೆ ನನಗೆ ಸಹಕಾರ ಭಾರತಿಯಲ್ಲಿ ಕೊಡ್ತಿದ್ದರೆ ನಾನು ಸಹ ಆ ಒಂದು ಪಕ್ಷ ಬಿಟ್ಟು ನಂದು ಯಾವುದು ಇಷ್ಟರವರೆಗೆ ನಾನು ಮಾಡಲಿಲ್ಲ, ಇನ್ನು ಮುಂದೆಯೂ ಆ ಒಂದು ಆಲೋಚನೆ ನಾನು ಇಷ್ಟ ಮಾಡಲಿಲ್ಲ. ಹಾಗಾಗಿ ಕೊನೆಯ ಗಳಿಗೆಯಲ್ಲಿ ಯಾರು ರಿಕ್ವೆಸ್ಟ್ ಮಾಡಿದಾಗ ಅನಿವಾರ್ಯವಾಯಿತು, ನಾನು ಮತ್ತೆ ಚುನಾವಣೆಗೆ ನಿಂತೆ. ಎಲ್ಲರ ಒಂದು ಸಹಕಾರದಿಂದ ರಾಜೇಂದ್ರ ಕುಮಾರ್ ಅವರ ಒಂದು ಪ್ರೋತ್ಸಾಹ ನಮಗೆ ಭಾಳ ಇತ್ತು. ಹಾಗೆಯೇ ಶೇಡಿಕೋಡ್ಲು ವಿಠ್ಠಲ್ ಶೆಟ್ಟಿಯವರು, ಹಾಗೆಯೇ ನಮ್ಮ ಜಗದೀಶ್ ಕಾರಂತರ ಒಂದು ಸಲಹೆ ಮೇರೆಗೆ, ಅವರ ಒಂದು ಮಾರ್ಗದರ್ಶನದ ಮೇರೆಗೆ ನಾನು ಈ ಚುನಾವಣೆಗೆ ನಿಲ್ಲಬೇಕಾಯಿತು. ನಮ್ಮ ಹಿರಿಯ ನಮ್ಮ ಸಹೋದರರ ಹತ್ರ ನಾನು ಈ ಬಗ್ಗೆ ಕೇಳಿದೆ, ಅದಕ್ಕೆ ಆಯಿತು ಅಂತ ಅವರು ಸಹ ಒಪ್ಪಿಗೆ ಕೊಟ್ಟರು. ಮತ್ತು ಶಾಸಕರು ಸಹ ನಾನು ನಾಮಿನೇಷನ್ ಹಾಕುವಾಗ ಅವರಿಗೂ ಸಹ ಗಮನಕ್ಕೆ ತಂದಿದ್ದೇನೆ. ಆನಂತರ ಏನು ನಮಗೆ ರೆಸ್ಪಾನ್ಸ್ ಸಿಗಲಿಲ್ಲ. ನಾನು ಹೋರಾಟ ನಾವು ಯಾವತ್ತೇ ನನಗೆ ಇದು ಆರನೇ ಚುನಾವಣೆ, ಇಷ್ಟವರೆಗೆ ನನಗೆ ಯಾವ ಯಾವ್ದು ಯಾವ ಚುನಾವಣೆಯಲ್ಲೂ ಸೋಲಾಗಲಿಲ್ಲ. ಬೇರೆ ಬೇರೆ ಈ ಬಾರಿಯೂ ನನಗೆ ಎಲ್ಲರ ಒಂದು ಪ್ರೋತ್ಸಾಹ.
ಈ ಬ ಈ ಬಾರಿ ಗೆದ್ದಿದ್ದೀರಿ
ಇವತ್ತು ನೋಡಿ, ಇದು ನಮ್ಮ ಊರಿನ ಎಲ್ಲ ಮೂರು ವಾರ್ಡಿನ ಎಲ್ಲ ನನ್ನ ಹಿತೈಷಿಗಳು. ಯಾಕಂದರೆ ಅವರು ಹಿರಿಯರಿದ್ದಾರೆ. ಯಾಕಂದರೆ ನಾವು ಮೂವತ್ತು ಮೂವತ್ತೈದು ವರ್ಷದಿಂದ ಈ ಒಂದು ಪಕ್ಷದಲ್ಲಿ ಕೆಲಸ ಮಾಡಿ ನನಗೆ ನನ್ನ ಜೀವಮಾನದಲ್ಲಿ ನೋವಿನ ಒಂದು ಸಂಗತಿ ಅಂದರೆ ಯಾವುದೇ ಒಂದು ನನಗೆ ಸೂಚನೆ ಕೊಡದೆ ನಮಗೆ ಹೇಳ್ಬೋದಿತ್ತು ಅಧ್ಯಕ್ಷರು, ನೀವು ಜಿಲ್ಲಾ ಪದಾಧಿಕಾರಿಯಾಗಿದ್ದರೆ, ಸೆಕ್ರೆಟರಿ ಆಗಿದ್ದರೆ ನಿಮ್ಮನ್ನು ಆ ಒಂದು ಪದದಿಂದ ತೆಗಿತೇನೆ, ನಾನು ಅದು ತೆಗಿಬೋದಂತ ಎನಿಸಿದೆ. ಆದರೆ ಪಕ್ಷದಿಂದ ಉಚ್ಚಾಟನೆ ಮಾಡೋದಂದರೆ ಇದು ಬಹಳ ನಮ್ಮ ನೋವಿನ ಸಂಗತಿ. ಈ ರೀತಿ ಮಾಡಲೇಬಾರದಿತ್ತು. ಮತ್ತು ಯಾವುದೇ ನನಗೆ ನೋಟಿಸ್ ಅವರು ಈ ಮೊದಲು ಕೊಡಲಿಲ್ಲ, ಕಾರಣ ಕೇಳಲಿಲ್ಲ.
ನೋಡಿ ಉದಯ, ಈಗ ಇದರಲ್ಲಿ ಗೊಂದಲ ಏನು ಅಂತ ಕೇಳಿದರೆ, ಈಗ ತಾವೊಬ್ಬರು ಹಿರಿಯ ಕಾರ್ಯಕರ್ತರು, ಸಕ್ರಿಯ ಕಾರ್ಯಕರ್ತರು, ಎಲ್ಲ ರಾಜಕೀಯದ ಎಲ್ಲ ಹುದ್ದೆಗಳಲ್ಲಿ ಇದ್ದವರು. ಈಗ ಇಲ್ಲಿ ಅವರು ಈಗ ಒಂದು ಗೊಂದಲ ಏನು ಅಂತ ಕೇಳಿದರೆ, ತಮಗೆ ತಮ್ಮನ್ನು ಉಚ್ಚಾಟನೆ ಮಾಡೋ ಮೊದಲು ತಮಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ಶೋಕಾಸ್ ನೋಟಿಸು ಕೊಡಬೇಕು ಹೇಳುವ ಒಂದು ಗೊಂದಲ ಇದೆ. ಈಗ ಬಿ ಜೆ ಪಿಯ ಕೆಲವು ಹಿರಿಯರು ಏನು ಕೇಳೋದು ಅಂತ ಕೇಳಿದ್ರೆ ಶೋಕಾಸ್ ನೋಟಿಸ್ ಕೊಡಬೇಕಿತ್ತು. ಈಗ ನಿಮಗೆ ಶೋಕಾಸ್ ನೋಟಿಸ್ ಏನಾದ್ರು ಕೊಟ್ಟಿದ್ದಾರಾ ಅಥವಾ ಆ ಪ್ರಕ್ರಿಯೆ ಇದೆಯಾ?
ಇಲ್ಲ, ನನಗೆ ಯಾವುದೇ ಶೋಕಾಸ್ ನೋಟಿಸ್ ಕೊಡಲಿಲ್ಲ. ಆ ಪ್ರಕ್ರಿಯೆ ನಿಜವಾಗಿ ಮಾಡಬೇಕಿತ್ತು, ಮಾಡಲಿಲ್ಲ. ಯಾವುದೇ ಕಾರಣ ಸಹ ನನಗೆ ಕೇಳಿಲ್ಲ. ನೇರವಾಗಿ ನನ್ನನ್ನು ಈ ಒಂದು ಯಾವುದು ಪಕ್ಷದಿಂದ ಉಚ್ಚಾಟನೆ ಅಂತ ನನಗೆ ಮೊಬೈಲ್ ಮುಖಾಂತರ ನಮ್ಮ ಜಿಲ್ಲಾಧ್ಯಕ್ಷರು ಆ ಒಂದು ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ನಮಗೆ ನೋಡುವಾಗ ಎಲ್ಲ ಸೋಷಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ನೋಡಿದಾಗ ಗೊತ್ತಾಯಿತು, ಎಲ್ಲ ನಮ್ಮ ಹಿರಿಯರು ಫೋನ್ ಮಾಡಿದರು, ಈ ರೀತಿ ಮಾಡಬಾರ್ದಿತ್ತು. ಈಗ ಎಲ್ಲರಿಗೂ ನಮಗೆ ಈ ಒಂದು ನೋವು ಈಗ ಇಲ್ಲೇ ನಿಮಗೆ ಗೊತ್ತಾಗ್ತದೆ. ಎಲ್ಲ ನಮ್ಮ ಕಾರ್ಯಕರ್ತರು ಅಥವಾ ನಮ್ಮ ಹಿರಿಯರು ಇದ್ದು ಈ ಒಂದು ನಮಗೆ ನೋವಿನ ಅಂದರೆ ನನ್ನ ನಾನು ಗೆದ್ದಿದ್ದೇನೆ, ನನಗೆ ಅದು ಇದು ಚಾಲೆಂಜ್ ಅಲ್ಲ, ಎಲ್ಲರ ಪ್ರೋತ್ಸಾಹದಿಂದ ನಾನು ಗೆದ್ದು ಬಂದಿದ್ದೇನೆ. ಆದರೆ ನನಗೆ ಇನ್ನೂ ಸಹ ಈ ಒಂದು ಘಟನೆ ಯಾಕಾಯ್ತಂತ ನನಗೆ ಹುಡುಕಬೇಕು. ಯಾಕಂದರೆ ಎಲ್ಲಿಂದ ಯಾರ ಹತ್ರ ಕೇಳಿದರು, ಮಾನ್ಯ ಶಾಸಕರ ಹತ್ರ ಕೇಳಿದಾಗ ಅವರು ನನಗೆ ಈ ಈ ರೀತಿ ಮಾಡ್ತಾರೆ ನನ್ನ ಗಮನಕ್ಕೆ ಬರಲಿಲ್ಲ ಅಂತ ಮೊನ್ನೆ ಮೀಟಿಂಗಲ್ಲಿ ಪ್ರಸ್ತ ಹೇಳಿದ್ರಂತೆ. ಜಿಲ್ಲೆಯಲ್ಲಿ ಕೇಳಿದ ಕೇಳಿದಾಗ ಯಾರಂತ ಇದರ ಹಿಂದೆ ಯಾರಿದ್ದಾರೆ ಅಂತಲೇ ನಮಗೆ ಗೊತ್ತಾಗ್ತಾ ಇಲ್ಲ.
ಬಂಧುಗಳೇ, ಭಾಳಷ್ಟು ಮಂದಿ ಕೇಳ್ತಾ ಇದ್ರು, ಉದಯ ಕೋಟ್ಯಾನ್ರವರ ಉಚ್ಚಾಟನೆ ಆದಾಗ ಅದರ ಬಗ್ಗೆ ಗೊಂದಲ ಆಗಿದೆ, ಅದರ ಮಾಹಿತಿ ಇಲ್ಲ, ಯಾತಕ್ಕಾಗಿ ಉಚ್ಚಾಟನೆ ಹೇಳುವ ಒಂದು ಮಾಹಿತಿಯನ್ನು ನಮ್ಮಲ್ಲಿ ಕೂಡ ಕೇಳ್ತಾ ಇದ್ರು. ಈಗ ನಿಮ್ಮ swayam times ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಮಗೆ ನೀಡಿದೆ. ಈಗ ಓರ್ವ ಹಿರಿಯ ಕಾರ್ಯಕರ್ತನಾಗಿ, ಅಂದರೆ ಬಿ ಜೆ ಪಿ ಪಕ್ಷದ ಹಿರಿಯ ಕಾರ್ಯಕರ್ತನಾಗಿ ಇರುವ ಉದಯ ಕೋಟ್ಯಾನ್ರ ಉಚ್ಚಾಟನೆಯ ನಂತರ ಈಗ ಇರುವತ್ತೂರಿನಲ್ಲಿ ಒಂದು ಹೊಸ ಬೆಳವಣಿಗೆ ಆರಂಭ ಆಗಿದೆ. ಏನು ಅಂತ ಕೇಳಿದರೆ, ಎಲ್ಲ ಊರವರು ಒಗ್ಗೂಡಿದ್ದಾರೆ. ಈಗ ನಾವು ಈಗ ಮುಂದಿನ ದಿನಗಳಲ್ಲಿ ಈಗ ಇನ್ನಷ್ಟು ಬೆಳವಣಿಗೆಗಳಾದಾಗ ನಿಮಗೆ ಇಲ್ಲಿಯ ವಿವರವನ್ನು ತೋರಿಸುವ ಒಂದು ಪ್ರಯತ್ನ ಮಾಡ್ತೇವೆ. ಜೊತೆಗೆ ಇಲ್ಲಿಯ ರಾಜಕೀಯ ಜಿದ್ದಾಜಿದ್ದಿಯ ಬಗ್ಗೆ ಸಂಪೂರ್ಣ ಚಿತ್ರವನ್ನು ತಮಗೆ ತೋರಿಸ್ತೇವೆ. ಇದು ಇಂದಿನ ಸ್ವಯಂ ಟೈಮ್ಸ್ ವಿಶೇಷ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ swayam times Karkala.